ನಮಸ್ಕಾರ ವೀಕ್ಷಕರೇ, ಬಿಯುಬಿಯಲ್ಲಿ ಹತ್ಯೆಯಾಗಿದ್ದು ಕಾಂಗ್ರೆಸ್ ಪಾಲಿಕೆಯ ಸದಸ್ಯನ ಮಗಳು ನೇಹಾ ಹಿರೇಮಠ್. ಹುಬ್ಬಳ್ಳಿಯ ಬಿಯುಬಿ ಕಾಲೇಜಿನಲ್ಲಿ ಮಾಸ್ಕ್ ಹಾಕಿಕೊಂಡು ಬಂದು ಚಾಕುವಿನಿಂದ ಇರಿದ ಪ್ರಕರಣದಲ್ಲಿ ಹತ್ಯೆಯಾದ ವಿದ್ಯಾರ್ಥಿನಿಯು ನೇಹಾ ಹಿರೇಮಠ್ ಎಂದು ಗುರುತಿಸಲಾಗಿದೆ. ಆಕೆ ಕಾಂಗ್ರೆಸ್ ಪಾಲಿಕೆಯ ಸದಸ್ಯನ ನಿರಂಜನ್ ಹಿರೇಮಠ್ರವರ ಮಗಳು ಎಂದು ಗೊತ್ತಾಗಿದೆ. 24 ವರ್ಷದ ನೇಹಾ ಹಿರೇಮಠ್ ಎಂಸಿಎ ಮೊದಲ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿದ್ದಳು. ಘಟನೆಗೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ತೀವ್ರವಾದ ರಕ್ತಸ್ರಾವದಿಂದ ಸಾವಿಗೀಡಾಗಿದ್ದಾಳೆ. ಸಾವಿಗೀಡಾಗಿದ್ದ ನಂತರ ಸ್ವಲ್ಪ ಹೊತ್ತಿನಲ್ಲಿ ಆ ವ್ಯಕ್ತಿಯನ್ನು ಬಂಧಿಸಲಾಗಿದೆ. ಹಾಗೆಯೇ ಕಿಮ್ಸ್ನ ಮುಂಭಾಗದಲ್ಲಿ ಜನ ಸೇರಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಚಾಕುವಿನಿಂದ ಇರಿದಿರುವ ಹಿನ್ನೆಲೆಯಲ್ಲಿ ಏನಿರಬಹುದೆಂದು ಇನ್ನೂ ತಿಳಿದು ಬಂದಿಲ್ಲ. ವಿದ್ಯಾನಗರ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮವನ್ನು ಜರುಗಿಸಿದ್ದಾರೆ.
ಹಲೋ ಸರ್, ಏನು ಗೊತ್ತಿಲ್ಲ ಸರ್, ಕ್ಯಾಪ್ ಹಾಕೊಂಡು.
ಆಕಿ ಜೋಡಿ ಒಂದ್ ಎರಡು ಹುಡುಗರು ಇದ್ದು ಅಂದ್ರೆ ಉಳಿತಿದ್ಲ ಆಕಿ.
ಬಂದ ಸರ್, ಈಗ ಬಂದ ಹಾಕಾತಾನ. ಫಸ್ಟ್ ಬ್ಯಾಕಿಗೆ ಹಾಕ್ಯಾನ ಸರ್ ಅವ ಚಾಕು. ಬೆನ್ನಾಗಲ್ಲ ಸರ್, ಮುಕ್ಳಿಗೆ ಹಾಕ್ಯಾನ ಫಸ್ಟ್. ಹಾಂ, ಮುಕ್ಳಿಗೆ ಹಾಕಿ ಕೊಡ್ಬೇಕು. ಅಲ್ಲ ಸರ್, ಒಂದು 15, 16 ಸಲ ಹಾಕ್ಯಾನ ಸರ್. ವಿಡಿಯೋ ಕಳಿಸ್ತೇನೆ ಸರ್, ಒಂದು ನಿಮಿಷ ಕಳಿಸ್ತೇನೆ ಸರ್. ಹಾಂ ಸರ್.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.